Audio Jungle.
Tumakuru first crime news ಜನಪರ ನ್ಯಾಯಪರ.
ತುಮಕೂರಿನ ಕಳ್ಳಿಪಾಳ್ಯದ ಬಳಿ ಬೆಂಗಳೂರು ಹೊನ್ನಾವರ ಹೆದ್ದಾರಿಯಲ್ಲಿ ಸಾಲು ಸಾಲಾಗಿ ವಾಹನ ಅಪಘಾತಗಳು. ಬೆಂಗಳೂರು ಹೊನ್ನಾವರ ಹೆದ್ದಾರಿಯಾದಂತಹ ನಮ್ಮ ತುಮಕೂರು ಕೆಎಂಎಫ್ ಬಳಿ ಇರುವ ಕಳ್ಳಿಪಾಳ್ಯದ ಬಳಿ ಎನ್ಎಚ್ಎಐ ರವರು ಮಾಡಿರುವ ನಿರ್ಲಕ್ಷ್ಯದಿಂದ ದಿನಕ್ಕೊಂದು ವಾಹನ ಅಪಘಾತ ಸಂಭವಿಸುತ್ತಿದೆ. ಇದನ್ನು ಕಂಡ ಅಲ್ಲಿನ ಸಾರ್ವಜನಿಕರು ಎನ್ಎಚ್ಎಐಗೆ ಎಷ್ಟು ಬಾರಿ ದೂರು ದಾಖಲಿಸಿದರೂ ಅದಕ್ಕೆ ಯಾರೂ ಯಾವುದೇ ರೀತಿಯ ಆ ರಸ್ತೆಗೆ ಕ್ರಮ ಕೈಗೊಂಡಿಲ್ಲವೆಂದು ಅಲ್ಲಿನ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೆಲವು ದಿನಗಳ ಹಿಂದೆ ಆದಂತಹ ಅಪಘಾತದಲ್ಲಿ ಹಲವು ಜನರು ಪ್ರಾಣಗಳನ್ನು ಕಳೆದುಕೊಂಡಿರುತ್ತಾರೆ ಎಂದು ಅಲ್ಲಿನ ಸಾರ್ವಜನಿಕರು ಅಳಲನ್ನು ತೋಡಿಕೊಂಡರು. ಅಣ್ಣ ಇದು ಎಷ್ಟನೇ ಆಕ್ಸಿಡೆಂಟ್ ಆಗಿರೋದಿಲ್ಲ ಮತ್ತೆ?
ಇದು ಮಿ- ಐದನೇ ಆಕ್ಸಿಡೆಂಟ್ ಆಗಿರೋದು ಕಳ್ಳಿಪಾಳ್ಯ ಗೇಟ್ ಅಲ್ಲಿ ಒಬ್ಬರು ಕಾಲ್ ಮುರಿದೋಗಿದೆ ಒಬ್ರು ಡೆತ್ ಆಗಿದ್ದಾರೆ ಸಣ್ಣ ಪುಟ್ಟ ಗಾಯಗಳು ಜಾಸ್ತಿ ಆಗಿದೆ ಅದು ಆಲ್ಮೋಸ್ಟ್ ಅಲ್ಲಿ ಈ ಹೈವೇನವರಿಗೆ ಹೆಚ್ಚು ಕಮ್ಮಿ ನಾಲ್ಕರಿಂದ ಐದು ಬಾರಿ ಹೇಳಿದ್ರು ಕೂಡ ಇದುವರೆಗೂ ಅಂಶ ಹಾಕೋದಾಗ್ಲಿ ಅಲ್ಲಿ ಬ್ಯಾರಿಕೇಡ್ ತಗೊಂಡ್ ನಾನೇ ಎರಡು ಇಕ್ಸಿದ್ದೀನಿ ಅದನ್ನು ಕೂಡ ಹೊತ್ಕೊಂಡು ಹೋಗಿದ್ದಾರೆ ವಾಪಸ್ ಅವರು.
ಹಾಂ. ಹಾಂ ಹಾಂ. ನೀವು ಇಡ್ಸಿರೋದು ತೊಗೊಂಡೋಗಿದ್ದಾರೆ ಹಾಂ.
ನಾವ್ ಇಡ್ಸಿರೋದನ್ನು ತಗೊಂಡು ಹೋಗಿದ್ದಾರೆ ಅವರು ನಾನೇ ಎರಡು ಸಾರಿ ತಗೊಂಬಂದು ಇಟ್ಟಿದ್ದೀನಿ
ಲಾಸ್ಟ್ ಟೈಮ್ ಆಕ್ಸಿಡೆಂಟ್ ಆದಾಗ ಹಂಸ ಹಾಕ್ತೀವಿ ಅಂತ ಹೇಳೋಗ್ಬಿಟ್ಟು ಹೋದ್ರು ಅವರು ಇನ್ನೂ ಸಹ ಆಗಿಲ್ಲ ಅಲ್ಲೇ ಸುಮಾರು ಎರಡು ತಿಂಗಳಾಯ್ತು ಅವರು ಆಕ್ಸಿಡೆಂಟ್ ಆಗಿ ಲಾಸ್ಟ್ ಟೈಮ್
ಹಾಂ.
ಒಬ್ರು ಕಾಲ್ ಮುರಿದ್ ನಮ್ಮವ್ರೆ ಕಾಲ್ ಮುರಿದೈತೆ, ಒಬ್ರಿಗೆ ಸಣ್ಣ ಪುಟ್ಟ ಏಟಾಯ್ತು, ಒಬ್ರು ಡೆತ್ ಆಗಿದ್ದಾರೆ. ಇಷ್ಟಾದ್ರೂ ಕೂಡ ಹೈವೇರ್ಗೆ ಇನ್ನೂ ಬಂದು ಬಂದಿಲ್ಲ. ಹಂಸಾಕ್ರಿ ಅಂತ ಹೇಳಿ ಹೇಳಿ ನಮಗೂ ಸಾಕಾಗೋಗೈತೆ. ಬರ್ತಾರೆ, ಇವತ್ತು ನೋಡ್ತಾರೆ, ಹೋಗ್ತಾರೆ. ಪೊಲೀಸ್ನವ್ರು ಏನ್ ಮಾಡ್ತಾರೆ? ಪೊಲೀಸ್ನವ್ರು ಅರ್ಜಿ ಕೊಟ್ಟು ಅರ್ಜಿನೂ ಕೂಡ ಕೊಟ್ಟಿದ್ದೀವಿ ನಾವು ಸರ್ ಅರ್ಜಿ ಕೂಡ ಕೊಟ್ಟಿದ್ದೀವಿ, ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೀವಿ ಹೈವೇ ಕೊಟ್ಟಿದ್ದೀವಿ ಆದ್ರೂ ಕೂಡ ಅಂಶ ಹಾಕಿಲ್ಲ.
ಟ್ವೆಂಟಿ ಫೋರ್ ಅವರ್ ಜನ ಓಡಾಡ್ತಾನೆ ಇರ್ತಾರೆ ಸರ್ಕಲ್ ಅಲ್ಲಿ ಅಲ್ಲಿ ಹಂಪ್ಸ್ ಹಾಕ್ಲೇಬೇಕಾಗಿತ್ತು
ಎಷ್ಟು ಸರಿ ವರದಿ ಮಾಡಿದ್ದೀರಾ ಅಲ್ಲೇ ಅವರಿಗೆ?
ಅಲ್ಲಿ ಮೂರ್ ಸರಿ ವರದಿ ಆಗಿದೆ ಅದು.
ಮೂರು ಸರಿ ಹೇಳಿದ್ದೀರಾ?
ಹಾ ಮೂರ್ ಸರಿ ವರದಿ ಆಗಿದೆ.
ಮೂರು ಸರಿ ಹೇಳಿನೂ ಅವ್ರು ಹಾಕಿಲ್ಲ ಬರೀ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಷ್ಟೇ.
ಹಾಕಿಲ್ಲ ನೆಗ್ಲೆಟೆನ್ಸೇ ಮಾಡ್ತಾ ಇರೋದು. ಒಟ್ಟಿಗೆ ಇಲ್ಲಿ ಸಾಮೂಹಿಕವಾಗಿ ಹತ್ಯೆ ಆಗ್ಬೇಕು ಸಾಮೂಹಿಕವಾಗಿ ಸತ್ತಾಗ ಐದ್ ಜನ ಆರ್ ಜನ ಸತ್ತಾಗ ಅವಾಗ ಬರ್ತಾರ ಇವ್ರಿಗೆ ಗೊತ್ತಿಲ್ಲ ಅದು
Last time ಆದಾಗ ಏನೇ ಹಾ ಹಾ ಲಾಸ್ಟ್ ಟೈಮ್ ಆದಾಗ ಬಂದ್ರು, ಎಲ್ಲ ಫೋಟೋ ಹೊಡ್ಕೊಂಡ್ರು, ಎಲ್ಲ ಮಾಡ್ಕೊಂಡು ಹೋದ್ರು, ಇನ್ನೂ ಅಂಶ ಹಾಕಿಲ್ಲ ಅದಕ್ಕಾಗಿ.
ಆದ್ರೂ ಹೇಳ್ತಾ ಇದೀವಿ ನೋಡ್ರಿ, ಇವತ್ತು ಹಾಕ್ಲಿಲ್ಲ ಇಲ್ಲ ಬೆಳಗ್ಗೆ ಮಾರ್ಜಿನ್ ಹಾಕ್ಲಿಲ್ಲ ಅಂದ್ರೆ ನಾಡಿದ್ ಬೆಳಗ್ಗೆ ರೋಡ್ ಅಂತೂ ತಡಿತೀವಿ ನಾವ್ ಯಾರಿಗೆ ಕೂಡ ಪರ್ಮಿಷನ್ ಕೊಡಲ್ಲ. ಯಾರು ಪೊಲೀಸ್ನವ್ರು ಬಂದ್ರು ಕೂಡ ರೋಡ್ ತಡಿತೀವಿ. ಇಷ್ಟಂತೂ ನಾವು ಕಡಾಖಂಡಿತವಾಗಿ ಹೇಳ್ತಾ ಇದ್ದೀವಿ.
ಹಾಂ ಒಂಚೂರು ಸೈಡ್ ಬನ್ನಿ, ಒಂಚೂರು ಹಾಂ ಒಂಚೂರು ಸೈಡ್ ಬನ್ನಿ ಅಣ್ಣ
ಹಾ ಗೌರಪ್ಪ
ಮತ್ತು ಕಳ್ಳಿಪಾಳ್ಯದ ಊರಿನವರೇ ಆದ ಓರ್ವ ವ್ಯಕ್ತಿಗೆ ಒಂದು ಕೈ ಮುರಿದಿದ್ದು ಮತ್ತು ಮತ್ತೊಬ್ಬರಿಗೆ ಕಾಲು ಮುರಿದಿದೆ ಎಂದು ಅಲ್ಲಿನ ಸಾರ್ವಜನಿಕರು ತಿಳಿಸಿದ್ದಾರೆ. ಎಷ್ಟು ಬಾರಿ ಎನ್ಎಚ್ಎಐಗೆ ಅಲ್ಲಿನ ಸಾರ್ವಜನಿಕರು ಅದರ ಬಗ್ಗೆ ಗಮನಹರಿಸಲು ತಿಳಿಸಿದರೂ ಅವರು ಅದನ್ನು ನಿರ್ಲಕ್ಷ್ಯಪಡಿಸುತ್ತಿದ್ದಾರೆ. ಇದನ್ನು ಕಂಡ ಜನರು ಎನ್ಎಚ್ಎಐಗೆ ಅದರ ಬಗ್ಗೆ ತಿಳಿಸಿ ಅವರು ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳದಿದ್ದ ಕಾರಣ ಬೇಸತ್ತು ಕೊನೆಗೆ ಇಂದು ಅವರು ತಿಳಿಸಿದ್ದಾರೆ, ನಾಳೆ ಅವರು ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳದಿದ್ದರೆ, ಅಲ್ಲಿನ ರೋಡ್ನ ಮೇಲೆ ಯಾವುದೇ ರೀತಿಯ ಹಂಪನ್ನು ಹಾಕದಿದ್ದರೆ ಜನರು ಅಲ್ಲಿ ಪ್ರತಿಭಟನೆ ಮಾಡುವ ಮೂಲಕ ಯಾವ ವಾಹನವನ್ನು ಮುಂದೋಗಲು ಬಿಡುವುದಿಲ್ಲ ಎಂದು ಅಲ್ಲಿನ ಸಾರ್ವಜನಿಕರು ತಿಳಿಸಿದ್ದಾರೆ.
Tumakuru first crime news ಜನಪರ ನ್ಯಾಯಪರ.